ಎಲ್ರಿಗೂ ನಮಸ್ಕಾರ ಮೊದಲಿಗೆ ಸ್ವಲ್ಪ ನಿದ್ದೆ ಇಲ್ಲದೆ ಬಂದಿದ್ದೀನಿ ನೈಟ್ ಶೂಟಿಂಗ್ ಇತ್ತು ಮಂಗ್ಳೂರಲ್ಲಿ ಬೆಳಿಗ್ಗೆ ದಿಲ್ಲಿ ಬಂದೆ ಮತ್ತೆ ನೈಟ್ ಶೂಟ್ ಅಲ್ಲಿ ಓಡಬೇಕು ಈ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಬ್ಬ ಶೋಷಕ ವರ್ಗದಲ್ಲಿರುವಂತಹ ಒಬ್ಬನ ಒಬ್ಬ ಅಧಿಕಾರವನ್ನ ಎಂಜಾಯ್ ಮಾಡುವಂತ ಅದಕ್ಕೆ ಯಾವ ಎಕ್ಸ್ಟೆನ್ಷನ್ ಕೂಡ ಹೋಗುವಂತ ಒಬ್ಬ ವ್ಯಕ್ತಿಯ ಪಾತ್ರ ನಾವೆಲ್ಲರೂ ಕೂಡ ಅದೇ ಎಲ್ಲೋ ಒಂದು ಕಡೆ ಅಂಡ್ ಜಡೇಶ್ ಅವರು ಹೇಳಿದ್ರು ಈ ಪಾತ್ರ ಕೂದ್ಲಿರುತ್ತೆ ಅಂತ ನಾಡ ನಿಜವಾಗ್ಲೂ ಬೇಕಾ ಅಂತ ಅದಕ್ಕೆ ಅವ್ರ ಇಲ್ಲ ಸರ್ ಕಾಣಿಸ್ಬೇಕಂತ ಕಾಣ್ತಾರೆ ಹಂಗ್ ಕಾಣಿಸ್ಬೇಕಾದ್ರೆ ದಯವಿಟ್ಟು ನಾನು ಕೆಲವರು ಆರ್ಟಿಸ್ಟ್ ಹೇಳ್ತೀನಿ ಅಂದ್ರೆ ದಯವಿಟ್ಟು ಅವರಿಂದ ತಗೋಬಾರಣ ಇಲ್ಲ ನಾನು ಆಕ್ಟ್ ಮಾಡ್ತಾ ಇರ್ತೀನಿ ಇನ್ನೊಂದು ಕಡೆ ಇರುತ್ತೆ ಸೊ ಅದು ಬೇಡ ನಾನು ಬೇಕು ಒಟ್ಟಿಗೆ ಆಕ್ಟ್ ಮಾಡ್ಬೇಕು ಆ ತರದ ಆರ್ಟಿಸ್ಟ್ ಇದ್ರೆ ಓಕೆ ಅಂತ ಅದಕ್ಕೆ ಆಮೇಲೆ ಆ ತರದ ಆರ್ಟಿಸ್ಟ್ ಅವ್ರ ಬಿಲ್ ನೋಡಿ ಸ್ವಲ್ಪ ಭಯ ಬಿದ್ರು ಬಿಟ್ರಿಯಾ ಈಗ ಸಿನಿಮಾ ನೋಡುವಾಗ ಅದು ನಾನೇ ಅನ್ಸುತ್ತೆ ಅಂಡ್ ಈ ಪಾತ್ರಕ್ಕೆ ಆ ಕೂದಲು ಅಗತ್ಯ ಇತ್ತು ಅಂತನೂ ಅನ್ಸುತ್ತೆ ಸೊ ಇದು ಆ ವಿಕ್ ಸ್ಟೋರಿ ಅಷ್ಟೇ ಹ ಎರಡನೇ ಪ್ರಶ್ನೆ ಇದೆಯಲ್ಲ ಮೊದಲಿಗೆ ನಾನು ಈ ಸಿನಿಮಾ ಮಾಡೋದಕ್ಕೆ ಮೊದಲ ಕಾರಣ ಜಣೇಶ್ ಅವರು ಅಂದ್ರೆ ನಾನ್ ಯಾವತ್ತೂ ಕೂಡ ಒಬ್ಬ ನಿರ್ದೇಶಕ ಗೆಲ್ಬೇಕು ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಬೇಕ ನಾವೆಲ್ಲ ನಿರ್ದೇಶಕರು ಗೊತ್ತು ಎಷ್ಟು ಕಷ್ಟ ಅಂತ ನಾವು ಸಿನಿಮಾ ಮಾಡಿ ಮನೆಗೆ ಹೋಗ್ತೀವಿ ಡಬ್ಬಿಂಗ್ ಮಾಡ್ಬೇಕಾದ್ರೆ ಮತ್ತೆ ಬರ್ಬೇಕಾ ಅಂತ ಕೇಳ್ತೀವಿ ಪ್ರಮೋಷನ್ ಬೈಕೊಂಡ್ ಬೈಕೊಂಡ್ ಬರ್ತೀವಿ ಬಟ್ ನಿರ್ದೇಶಕ ಹಾಗಲ್ಲ ಅವನು ಫಸ್ಟ್ ಇಂದ ಲಾಸ್ಟ್ ತನಕ ನಿಲ್ಬೇಕು ಸೊ ನಾನು ಜಡೇಶ್ ಅವ್ರಿಗೆ ಗೆಲ್ಬೇಕು ಅಂತ ಯಾವತ್ತು ಭಾವಿಸಿದ್ದೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಗೆಲ್ಬೇಕು ಯಾಕಂದ್ರೆ ಅವ್ರು ಡಿಸರ್ವ್ ಮಾಡ್ತಾರೆ ಹಾಗಾಗಿ ನಾನು ಹೇಳಿದೆ ಈ ಸಿನಿಮಾ ನಿಮ್ಗೋಸ್ಕರ ಮಾಡ್ತೀನಿ ಯಾಕಂದ್ರೆ ನೀವ್ ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾಕಂದ್ರೆ ಏನಾಗುತ್ತೆ ಕೆಲವು ಸಲ ನೆಗೆಟಿವ್ ರೋಲ್ ಮಾಡಿದಾಗ ಅದು ಬರೀ ಪ್ರಮೋಷನ್ ಮಾತ್ರ ಸೀಮಿತ ಆಗುತ್ತೆ ಬಟ್ ಇದ್ರಲ್ಲ ಆತರ ಇರಲಿಲ್ಲ ಈ ಪಾತ್ರಕ್ಕೆ ಒಂದು ಬಹಳ ಒಂದು ಅಸ್ಮಿತೆ ಇದೆ ಅಂದ್ರೆ ಅವನು ಅವನಿಂದನೂ ಕತೆ ಮುಂದುವರಿಯುತ್ತೆ ಸೊ ಎಲ್ಲಾ ಪಾತ್ರದ ತರ ಈ ಪಾತ್ರ ಬಹಳ ಇಂಪಾರ್ಟೆಂಟ್ ಆದ್ರೆ ಕೆಲವು ಸಲ ಏನಾಗುತ್ತೆ ಬರವಣಿಗೆಯಲ್ಲಿ ಮಾತ್ರ ಈ ಪಾತ್ರ ಇರುತ್ತೆ ಯಾವಾಗ ಪಕ್ಕದಲ್ಲಿರುವಂತಹ ನಾಯಕ ಅವನ್ ಸ್ವಲ್ಪ ಇನ್ಸೆಕ್ಯೂರಿಟಿ ತೋರಿಸ್ತಾನೆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಾರೆ ಬಟ್ ವಿಜಿ ಸರ್ ಹಂಗಲ್ಲ ಯಾವತ್ತೂ ಕೂಡ ಯಾಕೆ ಅವ್ನು ಮಿಕ್ ಚೆನ್ನಾಗಿದೆ ಅಂತ ಕೇಳಿದವರಲ್ಲ ಅದು ಅವನಿಗೆ ಯಾರು ಅಪ್ ಇದೆ ಅಂತ ಕೇಳಿದವರಲ್ಲ ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇಲ್ಲಿ ನಮ್ಮನ್ನೇನೋ ಹೈಲೈಟ್ ಮಾಡ್ತಾ ಇಲ್ಲ ನಾವೇನೋ ರೂಲರ್ ಅಲ್ಲ ಪಾತ್ರ ರೂಲರ್ ಅಷ್ಟೇ ಹಾಗಾಗಿ ಅವ್ರು ಅದನ್ನು ಒಪ್ಕೊಂಡು ಯಾವುದೇ ಇನ್ಸೆಕ್ಯೂರಿಟಿ ಇಲ್ದೆ ಮಾಡಿದ್ದಕ್ಕೆ ಸರ್ ನಿಮ್ಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಜೊತೆಗೆ ನಿರ್ಮಾಪಕರಿಗೆ ಅಂದ್ರೆ ಒಂದು ಕನ್ನಡ ಸಿನಿಮಾನ ಕಷ್ಟದ ಕೆಲಸ ಅಂದ್ರೆ ನಾವು ಹಲವಾರು ಅಡಚಣೆಗಳನ್ನ ನಾವು ಎದುರಿಸಬೇಕು ಮುಂದುವರಿತಾನೆ ಇರಬೇಕು ಸೊ ನಮ್ಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ತನಕ ಸಿನಿಮಾ ತಗೊಂಡ್ ಬಂದಿದೀರಾ ಅಂಡ್ ನಾನ್ ಯಾವತ್ತೂ ಭಾವಿಸೋದು ನಾನು ಅಥವಾ ಯಾರಾದ್ರೂ ಕನ್ನಡ ಸಿನಿಮಾಗಳನ್ನ ಯಾರೆಲ್ಲ ಮಾಡ್ತಾರೆ ಅವರೆಲ್ಲ ಗೆಲ್ಲಬೇಕು ಅಟ್ ಲೀಸ್ಟ್ ಹಾಕಿದಕ್ಕಿಂತ ಒಂದ್ ರೂಪಾಯಿ ಜಾಸ್ತಿ ತಗೊಂಡ್ ಹೋಗ್ಬೇಕು ಇದು ಹಾಕಿದಕ್ಕಿಂತ ಡಬಲ್ ತ್ರಿಬಲ್ ಇನ್ನೂ ಜಾಸ್ತಿ ತಗೊಂಡ್ ಹೋಗ್ಲಿ ಅಂಡ್ ವಿಜಿ ಸರ್ ಜೀವನಾದ್ರೆ ಅತಿ ದೊಡ್ಡ ಸಿನಿಮಾ ಆಗ್ಲಿ ಅಂತ ನಾನು ಪ್ರೇ ಮಾಡ್ತೀನಿ ಅಂಡ್ ಜಡೇಶ್ ಸರ್ ಒಳ್ಳೇದಾಗ್ಲಿ ನಿಮ್ಗೆ ನಾನ್ ಹೈಯೆಸ್ಟ್ ಅಂದ್ರೆ ಇವರೆಲ್ಲಾ ತರ ಟ್ರೀಟ್ ಮಾಡಿದ್ರು ತರ ಡೈರೆಕ್ಷನ್ ಟೀಮ್ ಹತ್ರ ಕೇಳಿದ್ರೆ ನಾನು ಎಷ್ಟು ಜಗಳ ಮಾಡಿದೀನಿ ಅಂತ ಅವ್ರು ಹೇಳ್ತಾರೆ ಸೊ ನಾನ್ ಜಗಳ ಮಾಡ್ತೇನೆ ಬ್ರದರ್ ತರ ಟ್ರೀಟ್ ಮಾಡೋದು ಮಾತ್ರ ಅಲ್ಲ ಒಂದ್ ಹೈಯಷ್ಟು ಶ್ರೀಕಾಂತ್ ಅದ್ರಲ್ಲಿ ಹಾ ಮಗ ಯಾಕೋ ಮಗ ಇಷ್ಟು ಉದ್ದ ಡೈಲಾಗ್ ನನಗೆ ಅಂದ್ರೆ ಡೈಲಾಗ್ ಅಂದ್ರೆ ನನ್ಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನಾನ್ ಅಂತ ಅಂದ್ರೆ ನಾನು ಇಡೀ ಗರುಡ ಗಮನ ಸಿನಿಮಾ ಅರವತ್ ಪೇಜಿಗ್ ಬಂದ್ರೆ ಇದು ಮೇ ಬಿ ಒಂದ್ ಎರಡ್ ಮೂರ್ ಸೀನ್ ಕೇಳಿದ್ರೆ ಒಂದ್ ಹತ್ತು ಪೇಜಿಗ್ ಬರ್ತಾ ಇತ್ತು ನಾನು ಗುರು ಇದು ಬೇಡ ಗುರು ಇಷ್ಟು ಡೈಲಾಗ್ ಬೇಡ ಬೇಡ ಇದನ್ನ ಹೇಳಿದ್ರೆ ಆ ಸೀನಲ್ ಅದನ್ನೇ ಹೇಳಿದ್ವಿ ಈ ಸಿನಲ್ ಅದನ್ನೇ ಹೇಳಿದ್ ಜಗಳ ಆಡ್ತಾ ಇದ್ದೆ ಬಿಕಾಸ್ ಫೈನಲಿ ನಾವ್ ಏನ್ ಮಾಡ್ತಿದೀವಿ ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ಗೋಲಿ ಕೆಲಸ ಮಾಡ್ತಾ ಇದೀವಿ ಆ ಗೋಲ್ ಏನು ಅಂತ ಹೇಳಿದ್ರೆ ಈ ಸಿನಿಮಾ ಆದಷ್ಟು ಒಳ್ಳೆ ಸಿನಿಮಾ ಆಗ್ಬೇಕು ಯಾಕಂದ್ರೆ ಎಲ್ಲಾ ಟೈಮ್ ಅಲ್ಲಿ ಅವಕಾಶ ಸಿಗಲ್ಲ ಅಂದ್ರೆ ಇಷ್ಟು ಅಂದ್ರೆ ವಿಜಯ್ ಸರ್ ಇರ್ಬೋದು ಭಾವನಾ ಅವರಿದ್ದಾರೆ ಹುಡುಗರು ಇದಾರೆ ಮಿತ್ರಾಸರ್ ಇದಾರೆ ಗೋಪಾಲಕೃಷ್ಣ ದೇಶಪಾಂಡೆ ಅವರಿದ್ದಾರೆ ಆಮೇಲೆ ರಿತನ್ಯ ಗಡೆ ಜೊತೆಗೆ ಮಗ ನೀನಿದ್ಯಾ ಸೊ ಇವರೆಲ್ಲ ಇರ್ಬೇಕಾದ್ರೆ ಆ ಸಿನಿಮಾ ಗೆದ್ರೆ ಒಂದ್ ಕನ್ನಡ ಸಿನಿಮಾ ಆಗಿ ಗೆದ್ದಾಗ ಒಂದು ದೊಡ್ಡ ಲಾಭ ಇದೆ ರಚಿತಾ ರಾಮ್ ಅವರಿದ್ದಾರೆ ಆಮೇಲೆ ಬೈಬೋದ್ ಅವರು ಸೊ ಎಲ್ರು ಇದ್ದಾಗ ಒಂದ್ ಸಿನಿಮಾ ಗೆದ್ರೆ ತುಂಬಾ ಲಾಭ ಇದೆ ಸೊ ಈ ಸಿನಿಮಾ ಗೆಲ್ಲುತ್ತೆ ಅಂತ ನಾನು ಭಾವಿಸ್ತೀನಿ ಜೊತೆಗೆ ಮಾಸ್ತಿ ಅವ್ರು ಬಹಳ ಚೆನ್ನಾಗಿ ಬರ್ತಿದ್ರು ಸರ್ ಡೈಲಾಗು ಸೊ ಒಳ್ಳೇದಾಗ್ಲಿ ಎಲ್ರಿಗೂ ಕೂಡ ಈ ಮಗ ಒಂದು ಡೈಲಾಗು ನಮಸ್ಕಾರಗಳು ಅಲ್ಲಿ ಮುಗಿದು ಆಮೇಲೆ ಬೆಂಗಳೂರಲ್ಲೇ ಬಂತಲ್ಲ ಮಗ ಬಟ್ ಬಹಳ ಕಷ್ಟ ಪಾಪ ಅವನು ಅಂದ್ರೆ ಪ್ರತಿ ಸತಿ ಕೂಡ ನಿಂತು ಅವನು ಆ ಡೈಲಾಗ್ನೆಲ್ಲ ಪಾಲಿಶ್ ಮಾಡಿ ನಾನ್ ಸ್ವಲ್ಪ ಜಾಸ್ತಿ ಇರಿಟೇಟ್ ಮಾಡ್ತೀನಿ ಸರಿ ನಾ ಕರೆಕ್ಟ್ ಆಗಿ ಬಂತ ಇದ್ ಕರೆಕ್ಟ್ ಆಗಿ ಬಂತ ಅಂತ ಸೊ ಥ್ಯಾಂಕ್ ಯು ಮಗ ಅಂದ್ರೆ ನನ್ಗೆ ಗೊತ್ತಿಲ್ಲ ನಿಜವಾಗ್ಲೂ ಕರೆಕ್ಟ್ ಆಗಿ ಬಂದಿದ್ಯಾ ಅಂತ ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಹೆಸರು ಹೇಳಲೇಬೇಕು ಬಹಳ ನನಗೆ ಖುಷಿ ಕೊಟ್ಟಂತ ಟೆಕ್ನಿಷಿಯನ್ ಸ್ವಾಮಿ ಸ್ವಾಮಿ ಅವರು ತುಂಬಾ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ ಅಂದ್ರೆ ಅವರು ದುಡ್ದಂತ ರೀತಿ ಇದೆಯಲ್ವಾ ನಂಗೆ ಬಹಳ ಖುಷಿ ಆಯ್ತು ಸ್ವಾಮಿಗೂ ಬಹಳ ಒಳ್ಳೇದಾಗ್ ಅಂತ ಕೇಳ್ತಾ